ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ? ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೇನೆ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನನ್ನ ಲೈಫ್ ಸ್ಟೋರಿ ಹೇಗಿದೆ ಎಂಬುದನ್ನು ನಾನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ನನ್ನ ಲೈಫ್ ಸ್ಟೋರಿ ಅಂದರೆ ಮದುವೆ ಮುಂಚೆ ಹೇಗಿತ್ತು, ಮದುವೆ ನಂತರ ಹೇಗಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಅಂದರೆ ಮದುವೆ ಮುಂಚೆ ಅಂದರೆ ಹೆಣ್ಮಕ್ಕಳು ಅಮ್ಮನ ಮನೆಯಲ್ಲಿರ್ತಾರೆ. ಅಮ್ಮನ ಮನೆಯಲ್ಲಿರುವಾಗ ಅವರ ಜೊತೆಯಲ್ಲಿದ್ದು ಲೈಫು ಇರ್ತದೆ. ಯಾವ ರೀತಿ ಅಂದರೆ ನನಗೆ ಅಮ್ಮನ ಮನೆಯಲ್ಲಿರುವಾಗ ಅಮ್ಮ ಅಪ್ಪ ಎಲ್ಲ ಕೆಲಸವನ್ನು ಹೇಳಿಕೊಡ್ತಿದ್ರು. ನಾನು ಅದನ್ನು ಮಾಡ್ತಾಯಿದ್ದೆ ಎಲ್ಲ ಕೆಲಸಗಳನ್ನೆಲ್ಲ. ಅಂದರೆ ಕಾಲೇಜ್ ಸ್ಕೂಲಿಗೆ ಹೋಗುವಾಗಲೇ ಮನೆ ಕೆಲಸ ಎಲ್ಲ ಹೇಳಿಕೊಡ್ತಿದ್ರು. ಮನೆ ಕೆಲಸ ಅಂದರೆ ಗುಡಿಸೋದು, ಒರೆಸೋದು, ಅದೆಲ್ಲ ನಾರ್ಮಲ್ ಹೆಣ್ಮಕ್ಕಳಿಗೆ ಇದ್ದದ್ದೆಲ್ಲ ಕೆಲಸ. ಒಳ್ಳೆದೇನು ಹೊಸತಾ ಅಂತ ಹೇಳುವರೆಲ್ಲ ಎಲ್ಲರೂ, ನಾವು ಸಹ ಎಲ್ಲ ಮಾಡಿ ಬಂದವರು ಅಂತ. ಸಾರಿ, ಮನೆ ಕೆಲಸ ಎಲ್ಲ ಮಾಡಿದ್ದೇನೆ ಅಂತೇಳಿ ಯಾರಿಗಾದರೂ ತಪ್ಪು ಅಂತ ಅನಿಸಿದರೆ. ಮತ್ತು ನಾನು ಕಾಲೇಜಿಗೆ ಹೋಗಿ ಬಂದು ನಾನು ಮನೆ ಇದು ತೋಟದ ಕೆಲಸ ಕೂಡ ಮಾಡಿ ಬಂದವಳು, ಮಾಡಿದ್ದೇನೆ. ತೋಟದ ಕೆಲಸ ಅಂದರೆ ನಾನು ತೋಟಕ್ಕೆ ನೀರು ಹಾಕೋದು, ಅಡಿಕೆ ಹೆಕ್ಕುವುದು, ತೆಂಗಿನಕಾಯಿ ತೋಟದಲ್ಲಿ ಬಿದ್ದರೆ ತಂದು ಮನೆಗೆ ಹಾಕೋದು. ಮತ್ತು ಲೇಬರ್ಸ್ ಬರ್ತಾರೆ ಅಡಿಕೆ ಕೊಯ್ಯಲಿಕ್ಕೆ ಅಂತ, ಅದನ್ನು ಹೆಕ್ಕಿ ತಲೆಯಲ್ಲಿ ಎತ್ತಿಕೊಂಡು ಕಂಗಲಕ್ಕೆ ಹಾಕಿದ್ದೇನೆ. ನೀವು ನಂಬ್ತೀರೋ ಬಿಡ್ತೀರೋ, ಅದೆಲ್ಲ ಕೆಲಸ ಮಾಡಿದ್ದೇನೆ ನಾನು. ತೋಟದಲ್ಲಿ ಸಹ ನೀರೆಲ್ಲ ಹಿಡಿತಿದ್ದೆ. ನನಗೆ ಕೃಷಿ ಅಂದರೆ ತುಂಬ ತುಂಬ ಇಷ್ಟ. ಕೃಷಿ ತೋಟದಲ್ಲಿ ನೀರು ಹಿಡಿಯುವಾಗ ನಾನು ಅಡಿಕೆ ಗಿಡವನ್ನು ಮೇಲೆ ನೋಡೋದು, ಏನಂದರೆ ಹೇಗಿದೆ ಎಂಬುದನ್ನು. ತುಂಬ ಸಲ ನನ್ನ ಅಮ್ಮ ಕೇಳಿದ್ದಾರೆ, ಎಂತ ಉಂಟು ಮೇಲೆ ಅಂತ. ಅಲ್ಲ, ನಾನು ನೀರು ಹಾಕ್ತಿದ್ದೇನೆ, ಎಂತಾದರೂ ಫಲ ಎಲ್ಲ ಸಿಗ್ತದಾ, ಅಲ್ಲ ಅಡಿಕೆ ಉಂಟಾ, ಅಲ್ಲ ಹಿಂಗ ಕೆಟ್ಟೋಗಿದೆ ಅಂತ ನಾನು ನೋಡೋದು ಅಂತ ಹೇಳ್ತಿದ್ದೆ. ನನಗೆ ಕೃಷಿ ಅಂದರೆ ತುಂಬ ಇಷ್ಟ. ಮತ್ತು ದನದ ಕೆಲಸ ಕೂಡ ಮಾಡಿದ್ದೇನೆ. ದನದ ಕೆಲಸ ಅಂದರೆ ಅದಕ್ಕೆ ಹುಲ್ಲು ತರುವುದು, ಗೊಬ್ಬರಕ್ಕೆ ವ್ಯವಸ್ಥೆ ಎಲ್ಲ ಮಾಡಬೇಕಲ್ಲ, ಅದಕ್ಕೆ ಮಲಗಲಿಕ್ಕೆಲ್ಲ ಅದರ ವ್ಯವಸ್ಥೆ ಎಲ್ಲ ಮಾಡ್ತಿದ್ದೆ. ಮತ್ತು ದನಕ್ಕೆ ಅಕ್ಕಚ್ಚು ಕೊಡೋದಾಗಲಿ ಅದನ್ನೆಲ್ಲ ಮಾಡ್ತಿದ್ದೆ ನಾನು.
ಮತ್ತು ನಾನು ಗೊಬ್ಬರ ಕೂಡ ತೋಟಕ್ಕೆ ಹಾಕಿದ್ದೇನೆ. ನೀವು ನಂಬ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ಇವಳದೇನು ಯಾವ ಸ್ಟೋರಿ ಹೇಳ್ತಾಳೆ ಏನು ಅಂತ ಅಂದ್ಕೊಳ್ಬೇಡಿ. ನನ್ನ ಫ್ಯಾಮಿಲಿ ಅವರಿಗೆಲ್ಲರಿಗೂ ಗೊತ್ತು ನಾನು ಕೆಲಸ ಮಾಡಿದ್ದೇನೆ, ಕೆಲಸ ಮಾಡ್ತಿದ್ದೆ ಮೊದಲು ಅಂತ. ಹಾಗೆ ಮತ್ತು ಸೆಗಣಿಯನ್ನು ಅಂಗಳಕ್ಕೆಲ್ಲ ಗುಡಿಸ್ತಾ ಇದ್ದೆ, ಅದೆಲ್ಲ ನನಗೆ ತುಂಬ ಇಷ್ಟ. ಅದೆಲ್ಲ ಕೆಲಸ ನನಗೆ ತುಂಬ ತುಂಬ ಅಂದರೆ ತುಂಬಾ ಇಷ್ಟ ಮನೆಯವರ ಜೊತೆ ಮಾಡುವುದೇನೆಂದರೆ. ಮತ್ತು ಒಳ್ಳೆ ಮೆಣಸು ಗೊತ್ತಲ್ಲ, ಕಾಳು ಮೆಣಸು, ಅದನ್ನು ಕೊಯ್ಲಿಕ್ಕೆ ಕೊಯ್ಲಿಕ್ಕೆ ಬರ್ತಾರೆ. ಕೊಯ್ಲಿಕ್ಕೆ ಬಂದರೆ ಅದನ್ನು ಸರಿ ಮಾಡಬೇಕಲ್ಲ, ಬಿಸಿಲಿಗೆ ಹಾಕಿ ಒಣಗಿಸಬೇಕು. ಅದನ್ನೆಲ್ಲ ಮಾಡ್ತಿದ್ದೆ ನಾನು ಮೊದಲು. ಅದನ್ನೆಲ್ಲ ಸರಿ ಮಾಡಿ ಬಿಸಿಲಿಗೆ ಹಾಕಿ ಒಣಗಿಸ್ತಿದ್ದೆ. ಹಾಗೆಯೇ ಯಾವುದು ಕೆಲಸ ಕೂಡ ಗೊತ್ತಿಲ್ಲ ಅಂತಲ್ಲ, ಎಲ್ಲ ಆಲ್ಮೋಸ್ಟ್ ಗೊತ್ತಿ ಉಂಟು ನನಗೆ. ಅಪ್ಪ ಅಮ್ಮನವರು ಹೇಳಿಕೊಟ್ಟ ಕಾರಣ. ಅವರು ನಾನು ಮಾಡದೆ ಕೂತ್ಕೊಂಡ್ರೆ ಯಾವುದು ಗೊತ್ತಿರಲಿಕ್ಕಿಲ್ಲ ನನಗೆ. ಹಾಗೆ ಮತ್ತು ಅಮ್ಮನ ಜೊತೆ ಮನೆಯವರ ಜೊತೆ ಎಲ್ಲ ಬೀಡಿಗೆಲ್ಲ ಹೆಲ್ಪ್ ಮಾಡ್ತಿದ್ದೆ ನಾನು. ಬೀಡಿ ಕಟ್ಟುವಾಗ ಬೀಡಿ ಎಲ್ಲ ಕಟ್ಟಲಿಕ್ಕೆಲ್ಲ ಇಷ್ಟ. ಮತ್ತು ನಮ್ಮದು ಸುಮಾ ಸಿಸ್ಟರ್ ಒಬ್ಬರು ಇದ್ದಾರೆ, ಸುಮಾ ಎಚ್ ಅಂತ, ಅವರ ಚಾನಲ್ ಕೂಡ ಇದೆ. ನಾನು ಲಿಂಕಲ್ಲಿ ಹಾಕ್ತೇನೆ, ಈ ವಿಡಿಯೋದಲ್ಲಿ ಲಿಂಕಲ್ಲಿ ಹಾಕ್ತೇನೆ ನಾನು. ಆವಾಗ ಅವರು ಅವರ ವೀಡಿಯೋಸ್ ಎಲ್ಲ ಬೀಡಿಯದ್ದೆಲ್ಲ ಬೀಡಿ ಕಟ್ ಮಾಡೋದು, ಬೀಡಿ ಎಳೆ ಕಟ್ ಮಾಡೋದು, ಅದೆಲ್ಲ ವೀಡಿಯೋ ಬೀಡಿಯದ್ದೆಲ್ಲ ವೀಡಿಯೋ ಅವರು ಹಾಕಿದ್ದಾರೆ. ಅವರ ವೀಡಿಯೋ ನೋಡಿ. ಅವರು ಕೂಡ ಲೈವ್ ಮಾಡುವಾಗ ಬೀಡಿಯ ಎಳೆಯನ್ನು ಕಟ್ ಮಾಡ್ತಿದ್ರು. ಆವಾಗ ನಾನು ಕೇಳಿದೆ ಅದು ಪೊಟ್ಟ ಅಂತ. ಆವಾಗ ಅವರು ಹೇಳಿದರು, ನಿಮಗೆ ಅದೆಲ್ಲ ಗೊತ್ತುಂಟಾ ಅಂತ, ಅದೆಲ್ಲ ಗೊತ್ತುಂಟಾ ನಿಮಗೆ ಅಂತ. ಅದೆಲ್ಲ ಮಾಡಿ ಬಂದದ್ದು ಸುಮಾ ಸಿಸ್ಟರ್. ಹಾಗೆಯೇ ಅದನ್ನೆಲ್ಲ ಮಾಡಿ ಬಂದದ್ದಲ್ಲ, ನನಗೆ ಹೇಳಿಕೊಟ್ಟಿದ್ದಾರೆ, ನಾನು ಮಾಡಿದ್ದೇನೆ. ನನಗೆ ತುಂಬ ಇಷ್ಟ ಉಂಟು ಮಾಡೋದು. ಹಾಗೆಯೇ ಮತ್ತು ಈಗ ಕೂಡ ಮನೆಯವರು ಈಗ ಕೂಡ ಯಾರಾದರೂ ನನಗೆ ಫೋನ್ ಮಾಡಿದರೆ, ನಿನ್ನ ಮನೆಯವರು ಸಿಕ್ಕಿದ್ದರು, ನಿನ್ನ ಅಪ್ಪ ಅಮ್ಮ ಸಿಕ್ಕಿದ್ರು ಅಂತ ಹೇಳ್ತಾರೆ. ಹೌದಾ, ಹೇಗಿದ್ದಾರೆ ಅಂತ ನಾನು ಕೇಳ್ತಿದ್ದೆ. ಹೇಗಿದ್ದಾರೆ, ಏನು ಹೇಳಿದರು? ಆವಾಗ ಹೇಳ್ತಾರೆ ಅವರು, ಏನಂದರೆ ಹುಷಾರಿದ್ದಾರೆ, ನಿನ್ನ ಬಗ್ಗೆ ಹೇಳಿದರು, ನೀನು ಕೆಲಸ ಎಲ್ಲ ಮಾಡ್ತಿದ್ದೆ, ಅವರಿಗೆ ಉಪಕಾರ ಆಗ್ತಿತ್ತಂತೆ, ಹೆಲ್ಪ್ ಆಗ್ತಿತ್ತಂತೆ ಅಂತೇಳಿ ಹೇಳ್ತಿದ್ರು. ಆಗ ಬೇಸರ ಆಗ್ತದೆ, ಯಾಕಂದರೆ ಈಗ ಕೂಡ ಅದರ ನೆನಪುಂಟಲ್ವಾ ಅಂತ ನೆನಪಿರ್ತದೆ, ಆದರೂ ಸಹ ನಾನು ಮಾಡಿದ್ದೆ. ತುಂಬ ಬೇಸರ ಆಗ್ತದೆ ಅವರು ಆ ಥರ ಹೇಳುವಾಗ, ಹೆಲ್ಪ್ ಆಗ್ತಿತ್ತು ಅಂತ ಹೇಳುವಾಗ ನನಗೆ ತುಂಬ ಬೇಸರ ಆಗ್ತದೆ. ಯಾಕಂದರೆ ಸಾರಿ. ಮದುವೆಯ ನಂತರ ಹೇಗಿದೆ ಅಂತಂದರೆ, ಮದುವೆ ನಂತರ ನಾವು ಮದುವೆ ಆದ ನಂತರ ನಾವು ದುಬೈಗೆ ಬಂದೆವು. ನನಗೆ ಸಿಕ್ಕಿದ ಗಂಡ ಕೂಡ ಅಷ್ಟು ಪ್ರೀತಿ ಮಾಡ್ತಾರೆ. ಇಷ್ಟು ಟೈಮಲ್ಲಿ ಒಂದು ಸಲ ಕೂಡ ಬೈಲಿಲ್ಲ ನನ್ನನ್ನು ಅವರು. ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಾರೆ, ಯಾವುದಕ್ಕೂ ಕಮ್ಮಿ ಮಾಡಿಲ್ಲ. ಅಂದರೆ ಅಷ್ಟು ಚೆನ್ನಾಗಿ ನೋಡಿಕೊಳ್ತಾರೆ ನನ್ನನ್ನು. ಮೊನ್ನೆ ಒಂದು ಸಲ ಒಂದು ಗ್ಲಾಸ್ ಬಿತ್ತು ನನ್ನ ಕೈಯಿಂದ, ಕೈಯಿಂದ ಗ್ಲಾಸ್ ಬಿ ಬಿತ್ತು ಕೆಳಗಡೆ. ನಾನು ಬೀಳ್ ಈಗ ನನ್ನನ್ನು ಬೈತಾರೆ ಬೈತಾರೆ ಅಂತ ಹೇಳಿ ಹೆದರಿಕೆಯಲ್ಲಿ ಲಾಕ್ ಇಲ್ಲ. ಮತ್ತು ತಂದದ್ದಷ್ಟೇ ಅವಾಗ ಹೊಸತು, ಕೈಯಿಂದ ಬೀಳುವಾಗ ಎಷ್ಟು ಖರ್ಚು ಆಗ್ತದಲ್ವ. ಆಗ ನಾನು ತೆಗಿಲಿಕ್ಕೆ ಹೋಗುವಾಗ ಅವರು ಹೇಳಿದರು, ಇರಲಿ ಇರಲಿ ನಾನು ತೆಗಿತೇನೆ ಅಂತ. ಏನು ಬೈಲಿಲ್ಲ, ಅಷ್ಟು ಪ್ರೀತಿ ಕೊಟ್ಟಿರ್ತಾರೆ. ಮನೆಯವರು ಹೇಗೆ ಪ್ರೀತಿ ಕೊಟ್ಟಿದ್ದಾರೆ ಅದೇ ರೀತಿ ಇವರು ಕೂಡ ಅದಕ್ಕೆ ಹೆಚ್ಚು ಪ್ರೀತಿ ಕೂಡ ಕೊಟ್ಟಿರ್ತಾರೆ. ಇಲ್ಲಿ ಏನು ನನಗೆ ದುಬೈಲಿ ಏನು ಕುಕ್ಕಿಂಗ್ ಮಾಡಲಿಕ್ಕೆ ಜಾಬಿಗೆ ಅಷ್ಟೇ, ಜಾಬಿಗೆ ಹೋಗೋದು ಅಷ್ಟೇ ಬಿಟ್ಟು ನಮಗೆ ಯಾವುದೇ ಕೆಲಸ ಕೂಡ ಇಲ್ಲ. ತುಂಬ ಚೆನ್ನಾಗಿ ನನ್ನ ಲೈಫು ನಡೀತಾ ಉಂಟು. ಮತ್ತು ನಾನು ಟೂ ಮಂತ್ ಬ್ಯಾಕ್ ಹೋಗಿದ್ದೆ ನನ್ನ ಮನೆಗೆ. ಆವಾಗ ಅಮ್ಮನ ಮನೆಗೆ ಹೋಗುವಾಗ ಹೋಗಿದ್ದೆ. ಹೋಗುವಾಗ ಅಮ್ಮನವರು ಕೆಲಸ ಮಾಡ್ತಿರುವಾಗ ನಾನು ಕೂಡ ಅವರ ಜೊತೆ ಹೋಗಿ ಸ್ವಲ್ಪ ಹೊತ್ತು ನೀರೆಲ್ಲ ತೋಟಕ್ಕೆ ಹಾಕಿ ಎಲ್ಲ ಬಂದದ್ದು. ನಾನು ತೋಟಕ್ಕೆ ನೀರೆಲ್ಲ ಹಾಕಿ ಸ್ಪ್ರಿಂಕ್ಲರೆಲ್ಲ ಚೇಂಜ್ ಮಾಡಲಿಕ್ಕೆ ಉಂಟಲ್ಲ, ಅದನ್ನೆಲ್ಲ ಮಾಡಿ ಬಂದೆ ನಾನು. ತುಂಬ ಖುಷಿ ಆಗ್ತಿದೆ, ಮೊದಲಿನ ಕೆಲಸ ಎಲ್ಲ ನೆನಪಾಗ್ತಾ ಉಂಟು. ಹಾಗೆ ಸೊ ನನ್ನ ಲೈಫ್ ಸ್ಟೋರಿ ಹೇಗಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ನಿಮಗೆ ಇಷ್ಟ ಆದರೆ ವಿಡಿಯೋ ನೋಡಿ ಕಮೆಂಟ್ ಮಾಡಿ ಫ್ರೆಂಡ್ಸ್.